Time ಎಷ್ಟಪ್ಪ ಇವಾಗ? 9 ಗಂಟೆ ಗಾಯ್ಸ್. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತು ಎಷ್ಟು ಲೇಟಾಗಿ ಎದ್ದಿದ್ದೀವಿ ನಾವು ಅಂತ ಹೇಳಿದ್ರೆ ಆಲ್ರೆಡಿ 9 ಗಂಟೆ ಆಗೈತೆ ಇವಾಗ ಎದ್ದ ಗೈಸ್. ಏನಕ್ಕೆ ಲೇಟ್ ಆಯಿತು ಅಂತ ಹೇಳಿದ್ರೆ ನೈಟು ಮಳೆ ಬರೋ ಥರ ಇತ್ತು, ಫುಲ್ ಗಾಳಿ, ಎಷ್ಟು ಚಳಿ ಅಂತ ಹೇಳಿದ್ರೆ ಯಪ್ಪ ನೀವು ಮಲ್ಕೊಂಡೇ ಬಿಟ್ಟಿದ್ದೀವಿ ಚಳಿಗೆ. ಒಳ್ಳೆ ನಿದ್ದೆ. ಅದು ಅಲ್ಲದೆ ನೆನ್ನೆ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿದ್ವಲ್ಲ, ಸಂಜೆ ಸ್ನಾನ ಮಾಡಿದ್ವಲ್ಲ, ಸೊ ಸಂಜೆ ಹೊತ್ತು ಸ್ನಾನ ಮಾಡಿಬಿಟ್ರೆ ಒಳ್ಳೆ ನಿದ್ದೆ. ಮೊನ್ನೆ ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ದು, ಸೊ ಎಣ್ಣೆ ಹಚ್ಬಿಟ್ಟು ಈ ರೀತಿ ಸ್ನಾನ ಮಾಡಿ ಈ ಚಳಿಗೆ ಮಲ್ಕೊಬಿಟ್ರೆ ಬೆಚ್ಚಗೆ ಯಪ್ಪ ಎದ್ದೇಳೋದಕ್ಕೆ ಮನಸ್ಸು ಬರೋದಿಲ್ಲ. ಎಚ್ಚರ ಆಗಿತ್ತು, ಆದರೆ ಬೆಡ್ಶೀಟಿಂದ ಆಚೆ ಬರೋದಕ್ಕೆ ಆಗ್ತಿರ್ಲಿಲ್ಲ ನನಗೆ. ಏನಕ್ಕಂದ್ರೆ ಅಷ್ಟು ಚಳಿ. ಇವಾಗ ನೀವು ನೋಡ್ಬೋದು ಎಷ್ಟು ಬಿಸಿಲೈತೆ ಅಂತ. ಸೊ ಇಷ್ಟು ಬಿಸಿಲಿದ್ರು ಎಷ್ಟು ತಣ್ಣಗೆ ಗಾಳಿ ಬೀಸ್ತಿದೆ ಅಂದರೆ ಚಳಿ ಚಳಿ ಥರ ಆಗ್ತಿದೆ. ಬಿಸಿಲಲ್ಲಿ ಕುತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಇಲ್ಲ ಒಳಗಡೆ ಇರೋದಕ್ಕೂ ಆಗ್ತಿಲ್ಲ, ಏನೋ ಒಂಥರ. ಹೆಂಗಪ್ಪ ಅಂತ ಅಂದರೆ ಈ ಬಿಸಿ ಚಿಕನ್ ತಿನ್ನೋದಕ್ಕೂ ಆಗೋದಿಲ್ಲ, ಕೆಳಗಡೆ ಇಡೋದಕ್ಕೂ ಆಗೋದಿಲ್ಲ, ಆ ಥರ ಆಗ್ತಿದೆ ನನಗೆ. ಏನಕ್ಕಂದರೆ ಈಗ ಚಿಕನು ಬಿಸಿ ಬಿಸಿ ತಿಂದರೆ ಚೆಂದ, ಇನ್ನು ಆರೋಗ್ಬಿಟ್ರೆ ಒಂಥರ ತಿನ್ನೋದಕ್ಕಾಗೋದಿಲ್ವಲ್ಲ, ಆ ಥರ ಆಯ್ತೈತೆ. ಬಿಸಿಲಲ್ಲಿ ಕುತ್ಕೊಂಡ್ರೆ ಫುಲ್ ಬಿಸಿಲು ಸುಟ್ಟೋಗ್ಬಿಡುತ್ತೆ, ಒಳಗಡೆ ಬಂದರೆ ಫುಲ್ ಚಳಿ ಆಗ್ತಿದೆ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಇವಾಗ ಎದ್ದೆ ಅಲ್ವಾ, ಇನ್ನೂ ಏನೂ ಕೆಲಸ ಮಾಡಿಲ್ಲ, ಏನು ತಿಂಡಿ ಮಾಡೋದು ಅಂತಲೂ ಗೊತ್ತಾಗ್ತಿಲ್ಲ. ಅಡುಗೆ ಮನೆಗೆ ಹೋಗ್ತೀನಿ. ಸೊ ನಮ್ಮದೇನು ಅಂದರೆ ಅಪ್ಪಿನೂ ಕಾರ್ಮೆಂಟ್ಗೆ ಹೋಗ್ತಿಲ್ವಲ್ಲ, ನೈಟೇ ಏನು ಯೋಚನೆ ಮಾಡ್ಕೊಳ್ಳೋದಿಲ್ಲ ಏನು ಮಾಡಬೇಕು ಅಂತ. ಏನಕ್ಕಂತ ಅಂದರೆ ಅಪ್ಪಿ ಕಾರ್ಮೆಂಟ್ಗೆ ಹೋಗ್ಬೇಕಾದ್ರೆ ಟೈಮಿಂಗ್ಸ್ ಬಸ್ ಅಲ್ವಾ, ಸೊ ಅವಾಗಾದರೆ ಯೋಚನೆ ಮಾಡಬೇಕಾಗುತ್ತೆ ಏನು ತಿಂಡಿ ಮಾಡಬೇಕು, ಅಪ್ಪಿ ಇವತ್ತು ಕಾರ್ಮೆಂಟ್ಗೆ ಹೋಗ್ತಾನೆ ಅನ್ನೋ ಯೋಚನೆ ಇರುತ್ತೆ. ಆದರೆ ಇವಾಗಿನ್ನೂ ಅಪ್ಪಿ ಹೋಗ್ತಿಲ್ವಲ್ಲ, ಸೊ ಆ ಟೆನ್ಷನ್ ಇಲ್ಲ, ಆರಾಮಾಗಿ ಮಲಗಿದೆ. ಇನ್ನು ಅವ್ರು ಬೇಗ ಹೊರ್ಟೋಗ್ತಾರಲ್ಲ, ಸೊ ನೈಟೇ ಸಾಂಬಾರು ಮಾಡಿಬಿಡ್ತೀನಿ, ಅವರು ರೈಸ್ ಮಾಡ್ಕೊಂಡು ತೊಗೊಂಡು ಹೊರ್ಟೋಗ್ತಾರೆ. 5 ಗಂಟೆ ರಾತ್ರಿಗೆ ಹೋಗ್ತಾರಲ್ಲ ಅದಕ್ಕೆ. ಸೊ ನನ್ನೇನು ಎಳ್ಸೋದಿಲ್ಲ, ನನ್ನ ಪುಣ್ಯ. ಯಪ್ಪ ಬೇರೆ ಟೈಮಲ್ಲಾದರೆ ಎದ್ಬಿಡ್ಬೋದು, ಈ ಚಳಿ ಟೈಮಲ್ಲಿ ನಂಗೆ ಎದ್ದೇಳೋದಕ್ಕೆ ಆಗೋದಿಲ್ಲ ಕಣಪ್ಪ. ಇನ್ನು ಅಪ್ಪಿಗೆ ಇವಾಗ ಬಿಸ್ಕೆಟ್ ಕೊಡಬೇಕು. ಅವಾಗಲೇ ಅಮ್ಮ ಬಿಸ್ಕೆಟ್ ಕೊಡಮ್ಮ ಅಂತ ಅಳ್ತಾ ಇದ್ದ. ಮಾತಾಡ್ತೀಯಪ್ಪಿ? ಅಪ್ಪಿ ಮಾತಾಡ್ತಾನಂತೆ. ಹ್ಞೂ ಮಾತಾಡು, ಬಾಯ್ ಬಿಟ್ಟು ಮಾತಾಡು. ನೀನು ಆ್ಯಕ್ಷನ್ ಮಾಡಿದ್ರೆ ಮೂಗನ ನೀನು ಪ್ಲೇನ್ ಕಿಸ್ ಕೊಡ್ತಾಯಿದೀಯಾ? ಹ್ಞೂ ಇವಾಗ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಸೊ ಅಷ್ಟರಲ್ಲಿ ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ತಿಂಡಿಗೆ ಏನು ಮಾಡೋದು ಅಂತ ಇನ್ನೂ ಯೋಚನೆ ಬಂದಿಲ್ಲ. ಹಾಂ ಕೊಡ್ತೀನಿ ಬಿಡಿಲಿ, ಕೊಡ್ತೀನಿ ಬಿಡಿಲಿ. ಅಪ್ಪಿಗೆ ಇವತ್ತು ತಿನ್ನೋದಕ್ಕೆ ಬಾದಾಮಿ ಬಿತ್ತ ಕೊಡ್ತಾ ಇಲ್ಲ. ಏನಕ್ಕಂದರೆ ಕ್ರಿಸ್ಮಸ್ಗೆ ಹೋಗಿದ್ವಲ್ಲ, ಸೊ ಅವತ್ತು ಬೆಳಿಗ್ಗೆ ಕೂಡ ಐಸ್ ಕ್ರೀಮ್ ತಿಂದಿದ್ದಾನೆ. ಬೆಳಿಗ್ಗೆ ತಿಂದಿರೋದೇನೂ ಪ್ರಾಬ್ಲಮ್ ಆಗಿಲ್ಲ ಅವನಿಗೆ, ಬಿಸಿಲು ಟೈಮಲ್ಲಿ ತಿಂದಿದ್ದಾನೆ. ಅವತ್ತು ನೈಟು 8 ಗಂಟೆಲೇನೋ ಐಸ್ ಕ್ರೀಮ್ ತಿಂದಿದ್ದಾನಲ್ಲ, ಅದರಿಂದ ಅವನಿಗೆ ಶೀತ ಮತ್ತು ಕೆಮ್ಮು ರೀತಿ ಆಗ್ಬಿಟ್ಟೈತೆ. ತುಂಬ ಜಾಸ್ತಿ ಎಲ್ಲ ಲೈಟಾಗಿ ಆಗೈತೆ. ಅದಕ್ಕೆ ನಾನು ಬಾದಾಮಿ ಬಿತ್ತ ಕೊಡ್ತಾ ಇಲ್ಲ. ಅವನಿಗೆ ಹುಷಾರಿಲ್ಲ, ಕೆಮ್ಮು ಶೀತ ಅಂದಾಗ ಮಾತ್ರ ನಾನು ಬಾದಾಮಿ ಬಿತ್ತ ಕೊಡಲ್ಲ, ಬಾಕಿ ಟೈಮಲ್ಲಿ ಕೊಡ್ತೀನಿ. ಏನಕ್ಕಂದರೆ ಅದನ್ನು ಕೊಟ್ಟಾಗಲೂ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಕೆಮ್ಮು ಅವನಿಗೆ. ಸೊ ಅದಕ್ಕೋಸ್ಕರ ಏನಕ್ಕಂದರೆ ಕಮ್ಮಿ ಇದ್ದಾಗಲೇ ಹುಷಾರು ಮಾಡ್ಕೋಬೇಕು. ಅದು ಅಲ್ಲದೆ ಇವಾಗ ಕೊರೆ ಟೈಮು, ಈ ಟೈಮಲ್ಲಿ ಮಕ್ಕಳು ಹುಷಾರು ತಪ್ಪೋದು ಜಾಸ್ತಿ. ಅದಕ್ಕೋಸ್ಕರ ಇವಾಗ ಬಿಸ್ಕೆಟ್ ಕೊಡ್ತಾಯಿದ್ದೀನಿ. ಇನ್ನು ನಾರ್ಮಲ್ ಟೈಮಲ್ಲಿ ಏನೋ ಅವ್ನು ಬಿಸ್ಕೆಟ್ ತಿನ್ನೋದಿಲ್ಲ. ಬಿಸ್ಕೆಟು ಒಳ್ಳೇದಲ್ಲ ಗಾಯ್ಸ್. ಏನಕ್ಕಂದರೆ ಗುಡ್ಡೆ ಬಿಸ್ಕೆಟು ಇದೆಲ್ಲ ಜಾಸ್ತಿ ಕೊಡೋದ್ರಿಂದ ಮಕ್ಳಿಗೆ ಜಂತುಹುಳ ಜಾಸ್ತಿ ಆಗುತ್ತೆ ಮತ್ತು ಹೊಟ್ಟೆ ನೋವು ಕೂಡ ಬರುತ್ತೆ. ಅದಕ್ಕೋಸ್ಕರ ನಾನು ಬಿಸ್ಕೆಟ್ ಜಾಸ್ತಿ ಕೊಡೋದಿಲ್ಲ. ಒಂದು ದಿನಕ್ಕೆ 2, ಲಾಸ್ಟ್ ಅಂದರೆ 3 ಕೇಳ್ತಾನೆ ಅಷ್ಟೇ. ಅದ್ರ ಮೇಲೆ ಅವ್ನು ತಿನ್ನೋದೂ ಇಲ್ಲ, ಅದ್ರ ಮೇಲೆ ನಾನು ಕೊಡೋದೂ ಇಲ್ಲ. ಬೇರೆ ಏನಾದರೂ ಕೊಡ್ತೀನಿ. ಬಾದಾಮಿ ಬಿತ್ತ ತಿಂತಾನಲ್ಲ, ಸೊ 2 ಅದು ತಿನ್ನೋದೇ ಇಲ್ಲ, ಒಂದೇನೋ ತಿಂತಾನೆ ಒಂದೊಂದು ಸಲ, ಕೆಲವೊಂದು ಸಲ ಅದನ್ನು ತಿನ್ನೋದಿಲ್ಲ. ಸೊ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಮನೆ ಕ್ಲೀನ್ ಮಾಡಿ ತಿಂಡಿಗೆ ಏನು ಮಾಡೋದು ಯೋಚನೆ ಮಾಡಿ ನಿಮಗೂ ಒಂದು ರೆಸಿಪಿನ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಯಾರೆಲ್ಲ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನನಗೆ ಪ್ರತಿನಿತ್ಯ ಎದ್ದ ತಕ್ಷಣ ಏನು ಕೆಲಸ ಅಂತ ಹೇಳಿದ್ರೆ ಈ ಬೆಡ್ಶೀಟು ಫೋಲ್ಡ್ ಮಾಡೋದೇ ಕೆಲಸ ನನಗೆ. ನನ್ನ ಊರಿಂದ ಬಂದಾಗಲೂ ಅಷ್ಟೇ, ಅಂದರೆ ಪ್ರತಿನಿತ್ಯ ಬೆಳಿಗ್ಗೆ ಹೊತ್ತು ಎದ್ದಾಗಲೂ ಅಷ್ಟೇ, ಬೆಡ್ಶೀಟು ಫಸ್ಟ್ ಫೋಲ್ಡ್ ಮಾಡಿಬಿಡ್ತೀನಿ. ಇನ್ನು ನಮ್ಮನೇನು ಹಸು ಕರು ಇಲ್ವಲ್ಲ, ಸೊ ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಅದು ಅಲ್ಲದೆ ಮನೇಲಿ ಯಾರು ಹೇಳೋರು ಕೇಳೋರು ಇಲ್ಲ ಅಂದರೆ ಇದೇ ಪ್ರಾಬ್ಲಮ್ ಆಗೋದು. ಮನೇಲಿ ಯಾರಾದರೂ ದೊಡ್ಡೋರಿದ್ರೆ ಸೊ ಬೇಗ ಎದ್ಬಿಡ್ಬೋದು ಅವ್ರ ಬೈಕೆ. ಯಾರೂ ಇಲ್ಲ ಅಂತ ಹೇಳಿದ್ರೆ ಇದೇ ರೀತಿ ಸ್ವಲ್ಪ ಸೋಮಾರಿತನ ಆಗ್ಬಿಡುತ್ತೆ. ಇನ್ನು ಅಪ್ಪಿ ಕಾರ್ಮೆಂಟ್ಗೆ ಹೋದಾಗ ಎದ್ದೊಳ್ಳೇಬೇಕು, ಅದಕ್ಕೆ ಇವಾಗ ಮಲ್ಕೊಬಿಡ್ತಾ ಇದ್ದೀನಿ ಅಷ್ಟೇ. ಇನ್ನು ಬಾಗಿಲು ಕಸ ಏನೋ ಅಷ್ಟು ನಮ್ಮದು ಗಲೀಜಾಗಿರಲ್ಲ, ಏನಕ್ಕಂದರೆ ಸಂಜೆ ತೊಳೆದಿದ್ದೆ, ನೆನ್ನೆ ಪೂಜೆ ಇತ್ತಲ್ಲ, ಸೊ ಅದಕ್ಕೋಸ್ಕರ ಏನಾದರೂ ಕ್ಲೀನ್ ಮಾಡೋದಿದ್ರೆ ಫಸ್ಟ್ ನಾನು ಎದ್ದ ತಕ್ಷಣ ಹೊರಗಡೆ ಕಸನೇ ತೊಳೆಯೋದು. ಇನ್ನು ಅದಿಲ್ಲ ಅಂತ ಹೇಳಿದ್ರೆ ಫಸ್ಟ್ ಈ ಬೆಡ್ಶೀಟ್ ಎಲ್ಲನೂ ಫೋಲ್ಡ್ ಮಾಡಿ ಇದನ್ನೆಲ್ಲ ನೀಟಾಗಿ ಹಾಕ್ಬಿಟ್ಟು ಆಮೇಲೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ.
ನಂದು ಅಮ್ಮ, ನಂದು.
ಹಾಂ, ಕೊಡ್ತೀನಿ ಕೊಡ್ತೀನಿ ತಗೋ, ಇಲ್ಲಿಡ್ತೀನಿ. ನಿಂದ ನಾನು ತಗೊಂಡು ಆಟ ಆಡ್ತೀನಾ? ಚಿಕ್ಕ ಪಾಪನ ನಾನು. ಸೊ ಅದಕ್ಕೆ ಫಸ್ಟು ಬೆಡ್ಶೀಟ್ನ ಫೋಲ್ಡ್ ಮಾಡಿ ನೀಟಾಗಿ ಇಟ್ಬಿಟ್ಟು ಆಮೇಲೆ ಬೇರೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಅಪ್ಪಿ, ಇವತ್ತು ಹೋಮ್ವರ್ಕ್ ಬರಿಬೇಕು ನೀನು. ಹೋಮ್ವರ್ಕ್ ಬರಿಬೇಕು ನೀನು ಇವತ್ತು, ಎಲ್ಲಿಗೆ ಅಲ್ಲ, ಅರ್ಥ ಆಯ್ತಾ? ಹಾ.
ಇಲ್ಲ, ನತ್ತೋಡು.
ಇನ್ನು ಅಪ್ಪಿ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಕೆಲಸ ಎಲ್ಲ ಇವಾಗ ಮುಗೀತು. ಟೈಮ್ ಇವಾಗ ಇನ್ನು 10 ಗಂಟೆಗೆ 5 ನಿಮಿಷ ಇದೆ. ಸೊ ಇವತ್ತು ನಾನು ತಿಂಡಿಗೆ ಏನು ಮಾಡಿಲ್ಲ, ಏನಕ್ಕಂದರೆ ಟೈಮ್ ಆಗೋಯ್ತು. ಇವಾಗ ಮನೆ ಕಸ ಎಲ್ಲ ತೊಳೆದು ಪಾತ್ರೆ ಎಲ್ಲ ತೊಳೆದೆ. ಇನ್ನು ಬೇರೆ ದಿನ ಆದರೆ ಇನ್ನೂ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ಇವತ್ತು ಅನ್ನ ಸಾಂಬಾರನ್ನೇ ಊಟ ಮಾಡಿಸ್ತಾ ಇದ್ದೀನಿ. ತೊಗರಿಕಾಳು ಹಾಕಿ ಸಾಂಬಾರು ಮಾಡಿದೆ, ಅದಕ್ಕೆ ಅನ್ನನೇ ಮಾಡಿದ್ದೀನಿ. ಏನಕ್ಕಂದರೆ ಇವಾಗ ಟೈಮ್ ಬಂದು ಆಲೇ 10 ಗಂಟೆ ಆಗಿದೆ. ಇವಾಗ ಅಂಗನವಾಡಿ ಬಾಗಿಲು ತೆಗಿತಾರೆ, ಇನ್ನೂ ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೇಗ ಎದ್ದರೆ ಬೇಗ ಕೆಲಸ ಮುಗಿಯುತ್ತೆ. ಇವತ್ತು ಸ್ವಲ್ಪ ಲೇಟ್ ಆಯ್ತಲ್ಲ, ಅದಕ್ಕೋಸ್ಕರ. ಇನ್ನು ಅಪ್ಪಿ ಯಾವಾಗಲೂ ಇಷ್ಟೇ, ನಾನು ಕೆಲಸ ಮಾಡಬೇಕಾದ್ರೆ ಅವನು ಈ ರೀತಿ ಆಟ ಆಡ್ತಾನೆ. ಕೆಲವೊಂದು ಸಲ ಅಂತೂ ತುಂಬ ಹೊಟ್ಟೆ ಉರಿಸ್ಬಿಡ್ತಾನೆ. ಇನ್ನು ಬಾಕಿ ಟೈಮಲ್ಲಿ ಈ ಥರ ಎಲ್ಲ ಹೊಟ್ಟೆ ಉರಿಸೋದಿಲ್ಲ. ಬಾ, ರಾತ್ರಿನೂ ಊಟ ಮಾಡಿಲ್ಲ ನೀನು?
ನನ್ನ ಬಜ್ಜಿ.
ಹ್ಞೂ ಆಯಿತು ಬಾ, ಕೊಡ್ತೀನಿ ಬಾ. ಫಸ್ಟ್ ಒಂದು ಎರಡು ತುತ್ತು ಊಟ ಮಾಡ್ಕೊ ಬಾ. ಬಾಯ್ಲಿ.
ಬಜ್ಜು ಬಜ್ಜಿ ಆತಂದ್ರೆ.
ಬಾಯ್ಲಿ ಬಾಯ್ಲಿ, ಆಯಿತು ಬಾಯ್ಲಿ. ನಾನು ಹೇಳೋದು ಕೇಳಿಲಿ ಪಾಪು. ಬಾಯಿಗೆ ಏನು ಹೇಳ್ಕೊಟ್ಟನು? ಇವಾಗ ಬಂದರೆ ನಾನು ಏನೋ ಕೊಡ್ತೀನಿ ನಿಂಗೆ. ಬಾಯ್ಲಿ ಬಾ ಪಾಪು, ಬಾಯ್ಲಿ. ಬಟ್ಟೆ ಚೇಂಜ್ ಮಾಡ್ಕೊಡ್ತೀನಿ, ಬಟ್ಟೆ ನೋಡಿಲಿ. ಬಾಯ್ಲಿ ತಗೋ, ಇದೊಂದು ತಗೋ. ಆಲೂಗೆಡ್ಡೆ ಹಾಕ್ತೀನಿ ರೀ. ಆಲೂಗೆಡ್ಡೆ ತಿನ್ನಲ್ವಾ ನೀನು? ಆಲೂಗೆಡ್ಡೆ ನೋಡಿಲಿ. ಊಟ ಮಾಡ್ಕೊ, ಇವಾಗ ಟೈಮ್ ಆಯ್ತು ಅಂಗನವಾಡಿಗೆ. ಕಾಳು ಹಾಕ್ಬಿಟ್ಟು ಅನ್ನ ತಿನ್ಸೋಣ. ಹ್ಞೂ ಎಷ್ಟು? ಹ್ಞೂ ಕೊಡ್ತೀನಿ ಬಾ. ಹೋಗುವಾಗ ಇಟ್ಕೊಂಡು ತಿನ್ಕೊಂಡು ಹೋಗ್ವೆ. ಬಾಯ್ಲಿ ಪಾಪು, ಬಾ ಬಾ, ಇವಾಗ ಟೈಮ್ ಆಯಿತು.
ಮಮ್ಮಿ.
ಏನು ಪಾಪು?
ಬಂದ್ಮೇಲೆ.
ಏ, ಎಣ್ಣೆ ಹಾಕಿದ್ರೆ ಚೆನ್ನಾಗಿ ಎಣ್ಣೆ ಕುಡಿತದೆ ತಲೆ, ಆಗ ಕೂದಲು ಸ್ಮೂತ್ ಆಯ್ತದೆ, ಚೆನ್ನಾಗಿ ಬೆಳೀತದೆ ಪಾಪು. ಇಲ್ಲಾಂದರೆ ಕೂದಲು ಬೆಳೀಕಿಲ್ಲ ಚೆನ್ನಾಗಿ ತಲೆ ಕೂದಲು.
ಮತ್ತೆ?
ಏರ್ ಚೆನ್ನಾಗಿರ್ಬೇಕು ಕಣಮ್ಮ. ಎಣ್ಣೆ ಹಾಕಿ ರೀತಿ ಮಸಾಜ್ ಮಾಡಿಸ್ಕೋಬೇಕು.
ಯಾರ ಜೊತೆ?
ನನ್ನ ಕೈಲೇ ಇನ್ಯಾರು ಮಾಡ್ಕೊಡ್ತಾರೆ? ನೀನು ಹೆಂಡ್ತಿ ಮಾಡ್ಕೊ, ನೀನು ಹೆಂಡ್ತಿ ಕೈಲಿ ಮಾಡಿಸ್ಕೊತೀಯಾ?
ಇಲ್ಲ ತಮ್ಮ.
ಹಾಂ, ಹೆಂಡ್ತಿ ಅಂದ ತಕ್ಷಣ ಖುಷಿ ನೋಡು. ಏ, ಮದುವೆ ಅದೆಯಾ? ಹಿಂಗೆ ಇರ್ತೀಯಾ? ಆಗಲ್ವಾ? ಹ್ಞೂ ಆಗಲ್ವಾ? ಆಯ್ತು, ತಲೆ ಬಚ್ಕೊಟ್ಟು ನೀಟಿ. ಹೇಳು.
ಎಲ್ಲ ಪಾಪ ನಮ್ಮ ಹುಡುಗ ರೆಡಿ ಆಯ್ತು ಇವಾಗ.
ಮಮ್ಮ.
ಇನ್ನು ಅಪ್ಪಿನ ಅಂಗನವಾಡಿಗೆ ಬಿಟ್ಬಿಟ್ಟು ಬಂದು ನಾನು ಫ್ರೆಶ್ ಅಪ್ ಆಗಿ ಅನ್ನ ಸಾಂಬಾರು ತಿಂದ್ಕೊಂಡು ಕೂತಿದ್ದೆ. ಆಮೇಲೆ ಅಕ್ಕ ಕಾಲ್ ಮಾಡಿದ್ರು. ಅಕ್ಕ ಅಂದರೆ ಛಾಯಕ್ಕ, ಬಾ ಸ್ವಲ್ಪ ಕಾಯಿ ಹಿಡಿತಾ ಇದ್ದೀನಿ, ಒಬ್ಬಳೇ ಇದ್ದೀನಿ ಅಂತೇಳಿ. ಸೊ ಅದಕ್ಕೆ ಅಕ್ಕವ್ರ ಮನೆಗೆ ಹೋದೆ. ಅಕ್ಕವರು ಅವರೆಕಾಯಿ ಏನೋ ಹಾಕಿದ್ರಂತೆ, ಅದನ್ನು ಎಡ್ಕೊಡು ಅಂತ ಹೇಳಿದ್ರು. ಅಕ್ಕ ನಾನು ಹಾಗೆ ಪಕ್ಕದ ಮನೆ ಇನ್ನೊಬ್ಬರು ಕುತ್ಕೊಂಡು ಕಾಯಿ ಹಿಡಿತಾ ಇದ್ದೋ. ಸೊ ಅವರೆಕಾಯಲ್ಲಿ ಸ್ವಲ್ಪ ಈ ರೀತಿ ಬಲ್ತಿರೋ ಕಾಯಿ ಇರುತ್ತಲ್ಲ, ಅದನ್ನು ನಾವು ಯಾವಾಗಲೂ ಅಷ್ಟೇ ಈ ರೀತಿ ಸುಟ್ಕೊಂಡು ತಿಂತೀವಿ. ಸೊ ಅಕ್ಕ ಅಂದರೆ ಅಕ್ಕೋರ ಮನೆ ಅಲ್ಲ, ಇನ್ನೊಬ್ಬರ ಮನೆ ನೀರನ್ನ ಕಾಯಿಸ್ತಾಯಿದ್ರು ಸ್ನಾನಕ್ಕೆ ಅಂತೇಳಿ. ಅಲ್ಲಿ ನೀರು ಕಾಯಿಸ್ತಿದ್ರಲ್ಲ, ಸೊ ಇದು ಅವರೆಕಾಯಿ ಇತ್ತಲ್ಲ ಬಲ್ತಿರೋದು, ಎಡಿಬೇಕಾದ್ರೆ ಸಿಕ್ತಲ್ಲ ಅಂತೇಳಿ ಈ ರೀತಿ ಸುಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತೇಳಿ ಸುಟ್ಕೊಂಡು ತಿಂತಾಯಿದ್ದೀವಿ. ಸೊ ನಿಜವಾಗ್ಲೂ ಟೇಸ್ಟ್ ಯಾವ ರೀತಿ ಇರುತ್ತೆ ಅಂದರೆ, ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ಅಂದರೆ ನಾವು ಬಂದು ಯಾವ ರೀತಿ ಅಂತ ಅಂದರೆ, ಮಾಮೂಲಿ ಮಳ್ಳ ಬಿಸಿನೀರೊಳಗಡೆ ಹುಲ್ಲು ಹಾಕ್ಬಿಟ್ಟು ಮತ್ತು ಅದರೊಳಗಡೆ ಅವರೆಕಾಯಿ ಹಾಕಿ ಬೇಯಿಸ್ಕೊಂಡು ತಿಂತೀವಿ, ಸ್ವಲ್ಪ ಉಪ್ಪು ಕೂಡ ಹಾಕ್ಬಿಟ್ಟು. ಇದು ಬಂದು ಸುಟ್ಕೊಂಡು ತಿಂತಾ ಇರೋದು. ಅಂದರೆ ನಾನು ಈ ಹಳಸಿನ್ಕಾಯ್ದು ಬೀಜ ಇರುತ್ತಲ್ಲ, ಸೊ ಅದನ್ನು ಸುಟ್ಕೊಂಡು ತಿಂದಿದ್ದೀನಿ. ಅವರೆಕಾಯಿನ ಈ ರೀತಿ ಸುಟ್ಕೊಂಡು ತಿಂದಿರಲಿಲ್ಲ, ಫಸ್ಟ್ ಟೈಮು. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಎಲ್ಲ ಒಂದೊಂದು ಮೂರು ಮೂರು ತಿಂದೋ, ಏನಕ್ಕಂದರೆ ತುಂಬ ಜಾಸ್ತಿ ಬಲ್ತಿರಲಿಲ್ಲ ಕಾಯಿ.
ಇಡ್ಲಿ ತಪ್ಪದ ಕುಸ್ಬರ
ಏನಕ್ಕಂದರೆ ಇವಾಗ ಅಲ್ವಾ ಅವರೆಕಾಯಿ ಸೀಸನ್ ಇರೋದು, ಇನ್ನೂ ಇವಾಗ ಎಳೆಕಾಯಿ.
ಆಯ್ತು.
ಅದರಲ್ಲಿ ಒಂದು ಸ್ವಲ್ಪ ಬಲ್ತಿರೋ ಕಾಯಿನ ನಾವು ಎತ್ಕೊಂಡು ಈ ರೀತಿ ಕೆಂಡದಲ್ಲಿ ಸುಟ್ಕೊಂಡು ತಿಂದೋ.
ಬೇಯಿಸ್ಕೊತೀನಿ ಈರುಳ್ಳಿ ಇಟ್ಕೈಗೂ ಫೋನ್ ಹಿಡಿತೀನಿ.
ಸೊ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ಈ ರೀತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟು.
ಸೂಪರ್ ಆಗಕ್ಕಲ್ಲ.
ಹೂವು ಸುಟ್ಟೈತವೆ.
ನಮ್ಮ ಅಜ್ಜಿಗೆ ಸುಡೋದಿಲ್ಲ ಏನು ಸುಡು ಸುಡು.
ಅಪ್ಪರವ ತಪ್ಪು ಕೆಂಡಕ್ಕೆ ಹಾಕಿ ಹಣ್ಣಿನಕಾಯಿ ಕುಸುಕ್ಬೇಕು.
ಹ್ಞೂ, ಎಡ್ದು ಕೊಡು.
ಆಮೇಲೆ ಬೈಗ ಕೊಟ್ಟಪ್ಪ ಹುಳ ಗಿಳ ಹಾಗೆ ಹೋಯ್ತಾರೆ.
ಸರಿಗಡೆ ನೀನು ಅಂಗಡಿ ಹೊಡಿ ಹಾಕಿಲ್ಲ ಮರೆ. ಹಿಂಗೆ ಸುಡಬೇಕು, ಹಿಂಗೆ.
ಹಾಂ ಹ್ಞೂ.
ಅಪ್ಪಣ ಪಾಪು, ನಾನು ಒಳಗಡೆ ಹೋಗ್ತೀನಿ, ಬರ್ತೀಯೋ ಇಲ್ವೋ?
ಬರಲ್ಲ.
ಯಾಕೆ?
ಯಾರು ತಂದು ಹೋಗ್ಬಿಟ್ಟೆ.
ಏನಾ?
ಅದು ಬೆಳ್ಳುಳ್ಳಿ ಇದ್ದಲ್ಲ.
ಇವತ್ತು ಶನಿವಾರ ಅಲ್ವಾ, ಸೊ ಅಪ್ಪಿ 12 ಗಂಟೆ ಅಂದರೆ 1 ಗಂಟೆಗೆ ಮನೆಗೆ ಬಂದ. ನಾನು ಈರುಳ್ಳಿ ಬೆಳ್ಳುಳ್ಳಿ ತಗೊಂಡಿದ್ದೆ, ಅದನ್ನು ಬಿಸಿಲಿಗೆ ಒಣಗಾಕಿದ್ದೆ. ಅಪ್ಪಿ ಮಧ್ಯಾಹ್ನಕ್ಕೆ ಬಂದನಲ್ಲ, ಹೊರ್ಗಡೆ ಆಟಾಡ್ತಾ ಇದ್ದ. ಬಿಸಿಲು ಬಾ ಒಳಗಡೆ ಹೋಗೋಣ ಅಂತ ಹೇಳಿದ್ರೆ, ಅಮ್ಮ ಬೆಳ್ಳುಳ್ಳಿ ಯಾರಾದ್ರು ಕದ್ಕೊಂಡು ಹೋಗ್ಬಿಟ್ರೆ ನಾನು ಇಲ್ಲೇ ಇರ್ತೀನಿ, ನೀನು ಹೋಗಮ್ಮ ಅಂತ ಹೇಳ್ದೆ. ನನಗಂತೂ ಫುಲ್ ನಗು ಬಂದುಬಿಡ್ತು. ಇನ್ನು ಹಾಗೆ ಪಕ್ಕದ ಮನೆ ಆಂಟಿ ಅವ್ರ ಮಗಳು ಮನೆಯಿಂದ ಸೆಕೆ ಗಿಣ್ಣಾಲು ಕೊಟ್ಟು ಕಳಿಸಿದ್ರಂತೆ. ನಾನು ಹೀಗೆ ಮಾತಾಡ್ಬೇಕಾದ್ರೆ ಒಂದಿನ ಹೇಳಿದೆ, ನಮ್ಮ ಮನೇಲಿ ಸೆಕ್ಕೆ ಗಿಣ್ಣು ಅಂದರೆ ತುಂಬ ಇಷ್ಟಪಡ್ತಾರೆ. ನನಗೂ ಸ್ವಲ್ಪ ತಿನ್ನಂಗೆ ಆಗ್ಬಿಟ್ಟೈತೆ ಅಂತ ಹೇಳಿದೆ. ಅದಕ್ಕೆ ಅವ್ರ ಮಗಳು ಕೊಟ್ಟಿದ್ರು ಅಂತೇಳಿ ನನಗೂ ಸ್ವಲ್ಪ ಕೊಟ್ಟಿದ್ದರು. ಅದನ್ನು ಮಾಡ್ತಾಯಿದ್ದೀನಿ. ಹಾಗೆ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಅಂದರೆ ಕೆಲವೊಬ್ಬರು ಮಾಡುವಾಗ ಏನಾಗ್ಬಿಡುತ್ತೆ ಅಂದರೆ ನೀರು ನೀರು ಥರ ಬಿಟ್ಕೊಬಿಡುತ್ತೆ. ನಮ್ಮಮ್ಮ ಮಾಡುವಾಗಲೂ ಅಷ್ಟೇ ಈ ಥರ ನೀರು ನೀರು ಥರ ಬಿಟ್ಕೊಬಿಡುತ್ತೆ. ನನಗೆ ಆ ರೀತಿ ಇರಬಾರ್ದು, ಗಟ್ಟಿಗೆ ಸ್ಮೂತಾಗಿರಬೇಕು. ಸೊ ಆ ರೆಸಿಪಿನ ಹೇಳ್ಕೊಡ್ತೀನಿ. ಫಸ್ಟು ನಾನಿಲ್ಲಿ ಒಂದು ಉಂಡೆ ಬೆಲ್ಲನ ತೊಗೊಂಡಿದ್ದೀನಿ, ಪೂರ್ತಿ ಅಲ್ಲ. ನಾನು ಒಂದು ಚಿಕ್ಕ ಕಪ್ಪಲ್ಲಿ ಹಾಲು ಇಸ್ಕೊಂಡು ಬಂದಿರೋದು. ಏನಕ್ಕೆ ನಾವು ಇರೋದೇ 3 ಜನ ಅಲ್ವಾ, ಸಾಕು ಅಂತೇಳಿ. ಇನ್ನು ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು ತಿನ್ನೋದು ಬೇಡ ಅಂತೇಳಿ ಅದನ್ನು ಈ ರೀತಿ ಸಣ್ಣಕ್ಕೆ ಏನಪ್ಪ ಪುಡಿ ಮಾಡಿ ಅದನ್ನು ಒಂದು ಬಾಕ್ಸ್ಗೆ ಹಾಕಿದ್ದೀನಿ. ಇವಾಗ ಅದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಇವಾಗ ಕೊಟ್ಟಿದ್ದಾರಲ್ಲ ಇಷ್ಟೇ ಹಾಲು, ಅದಕ್ಕೆ ನಾನು ಒಂದು ಸ್ವಲ್ಪನೇ ಬೆಲ್ಲ ಹಾಕ್ತಾಯಿರೋದು. ಅದು ಅಲ್ಲದೆ ಸೆಕೆ ಗಿಣ್ಣಿಗೆ ಸ್ವಲ್ಪ ಬೆಲ್ಲನ ಜಾಸ್ತಿನೇ ಹಾಕಬೇಕು. ಎಷ್ಟು ಹಾಕಿದ್ರೂ ಸ್ವೀಟು ಕಮ್ಮಿನೇ ಆಗಿರುತ್ತೆ. ನಾನು ಇವಾಗ ಯಾವ ರೀತಿ ಮಾಡ್ತಾಯಿದ್ದೀನಿ ಅದೇ ರೀತಿ ನೀವೇ ಮಾಡಿ. ಇದರಲ್ಲಿ ಸೆಕೆ ಗಿಣ್ಣು ಹಾಲು ಮತ್ತು ನಾರ್ಮಲ್ ಹಾಲು ಎರಡೂ ಮಿಕ್ಸ್ ಮಾಡಿದ್ದಾರೆ ಅವ್ರು ಆಲ್ರೆಡಿ. ನಾನು ಕಾಯಿ ಹಿಡಿಯೋಕೆ ಹೋಗಿದ್ನಲ್ಲ ಅವಾಗ ಕೊಟ್ಟರು ಅವರು. ಈ ರೀತಿ ಹಾಲನ್ನ ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಬೆಲ್ಲ ಎಲ್ಲ ಕರಗಬೇಕು, ಅಲ್ಲಿ ತನಕ ಈ ರೀತಿ ತಿರುಗಿಸ್ತಾನೆ ಇರಬೇಕು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಈ ರೀತಿ ಬೆಲ್ಲನ ಹಾಕಿ ಹಾಲು ಒಳಗಡೆ ಒಂದು 5 ನಿಮಿಷ ಬಿಟ್ಬಿಡ್ತಾರೆ. ಸೊ ಆ ಥರನಾದರೂ ಮಾಡ್ಬೋದು, ಇಲ್ಲ ಈ ರೀತಿ ಮಾಡಿದ್ರೆ ಇನ್ನೂ ಬೇಗ ಆಗುತ್ತೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೋಡಿ ಆಲ್ಮೋಸ್ಟ್ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಹಾಗೆ ಇವಾಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಕಾಯಿನ ಹಾಕ್ತಾಯಿದ್ದೀನಿ. ಅಂದರೆ ಏಲಕ್ಕಿ ಕಾಯಿನ ಚಚ್ಬಿಟ್ಟು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ಮತ್ತೆ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಕೂಡ ನೀರು ಹಾಕ್ಬಾರ್ದು. ಮೇನ್ ಇದೇ ನೀವು ತಿಳ್ಕೊಬೇಕಾಗಿರೋದು, ಸೆಕೆ ಗಿಣ್ಣಲ್ಲಿ ಗಟ್ಟಿಯಾಗಿ ಚೆನ್ನಾಗಿ ಕೇಕ್ ರೀತಿ ಬರಬೇಕು ಅಂದರೆ ಒಂದೇ ಒಂದು ಡ್ರಾಪ್ಸ್, ಒಂದು ಹನಿ ಕೂಡ ನೀರು ಹಾಕ್ಬಾರ್ದು. ನೀರು ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಅದು ಫುಲ್ ಗಟ್ಟಿ ರೀತಿ ಕೇಕ್ ರೀತಿ ಬರೋದಿಲ್ಲ. ಆಮೇಲೆ ಮುಚ್ಚಳ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಟೈಟಾಗಿ ಹಾಕಿ. ನಮ್ಮ ಸ್ಫೂರ್ತಿಯವ್ರು ಏನು ಮಾಡ್ತಾರೆ ಅಂದರೆ ಮುಚ್ಚಳ ಹಾಕೋಕ್ಕಿಂತ ಮುಂಚೆ ಒಂದು ಬಟ್ಟೆನ ಹಾಕ್ಬಿಟ್ಟು ಅದ್ರ ಮೇಲೆ ಮುಚ್ಚಳನ ಹಾಕ್ತಾರೆ, ಫುಲ್ ಟೈಟಾಗಿ ಕುತ್ಕೊಳ್ಳಿ ಅಂತ. ಹಾಗೆ ಇವಾಗ ಕುಕ್ಕರ್ಗೆ ಒಂದು ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ಅಂದರೆ ಇವಾಗ ಬಾಕ್ಸ್ ಮುಚ್ಚಳ ಕ್ಲೋಸ್ ಮಾಡಿ ಅದರೊಳಗಡೆ ಅಂದರೆ ಕುಕ್ಕರ್ ಒಳಗಡೆ ಇಟ್ಬಿಟ್ಟು ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ ಒಂದು 3 ಇಲ್ಲ 4 ವಿಸಲ್ ಕೂಗಿಸ್ತೀನಿ. ಮಿನಿಮಮ್ ಅಂದರೆ ನಾನು 3 ವಿಸಲಾದರೂ ಕೂಗಿಸ್ತೀನಿ. ಏನಕ್ಕೆ ಅಂದರೆ ನಾನು ಆವಾಗಲೇ ಹೇಳಿದ್ನಲ್ಲ, ಸ್ವಲ್ಪ ಗಟ್ಟಿ ರೀತಿ ಕೇಕ್ ರೀತಿ ಚೆನ್ನಾಗಿ ಬರಬೇಕಂದ್ರೆ ಒಂದು 3-4 ವಿಸಲ್ ಕೂಗಿಸ್ಬೇಕು. ಒಂದೇ ವಿಸಲ್ಗೆ ಆಗೋದಿಲ್ಲ. ಒಂದೇ ವಿಸಲ್ ಕೂಗ್ಸಿದ್ರೆ ಏನಾಗ್ತದೆ ಅಂತ ಅಂದರೆ ಒಳಗಡೆ ಇನ್ನೂ ನೀರಿನ ಅಂಶ ಥರನೇ ಇರುತ್ತೆ. ಸೊ ಇವಾಗ ಕುಕ್ಕರ್ನ 3 ವಿಸಲ್ ಕೂಗ್ಸಿದ್ದೀನಿ. ಇವಾಗ ನಿಮ್ಮ ಮುಂದೆನೇ ಕುಕ್ಕರ್ ಮುಚ್ಚಳನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಅನ್ನಿಸ್ತಿದೆ. ಅದು ಅಲ್ಲದೆ ಫುಲ್ ಸಾಫ್ಟಾಗಿ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಸ್ವೀಟ್ ಮಾತ್ರ ಸಖತ್ತಾಗಿತ್ತು. ಈ ರೀತಿ ಒಂದು ಚಾಕು ಇಲ್ಲ ಸ್ಪೂನು ಇಲ್ಲ ಕಡ್ಡಿನ ಹಾಕ್ಬೋದು. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿ ಚಾಕು ಹೋಗ್ತಿದೆ ಅದರೊಳಗಡೆ ಅಂತ. ಸೊ ನಾನು ಯಾವ ರೀತಿ ಮಾಡಿದೆ ಅದೇ ರೀತಿ ನೀವು ಮಾಡಿ, ಒಂದು ಸ್ವಲ್ಪ ಕೂಡ ನೀರು ಹಾಕಬೇಡಿ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕೇಕ್ ಥರ ಇರುತ್ತೆ ನಿಜವಾಗ್ಲೂ. ನನಗಂತೂ ತುಂಬ ಇಷ್ಟ.
ಸೆಕೆ ಗಿಣ್ಣು ಅಂದರೆ ಏನಕ್ಕೆ ಅಂದರೆ ಪ್ರತಿನಿತ್ಯ ತಿನ್ನೋದಿಲ್ವಲ್ಲ ಇದನ್ನು, ಯಾರ ಮನೆ ಆದರೂ ಹಸು ಕರು ಹಾಕಿದಾಗ ಮಾತ್ರ. ಸೊ ನಮ್ಮ ಹಳ್ಳಿ ಸೈಡಲ್ಲಿ ಈ ರೀತಿ ಏನಾದರೂ ಹಸು ಕರು ಹಾಕಿದ್ರೆ ಹೇಳ್ತಾರೆ, ಸೆಕೆ ಗಿಣ್ಣು ಬೇಕಂದರೆ ಇಸ್ಕೊಳ್ಳಿ, ಇಲ್ಲ ಗಿಣ್ಣಾಲು ಬೇಕಂದರೆ ಇಸ್ಕೊಳ್ಳಿ ಅಂತ. ನನಗೆ ನಾರ್ಮಲ್ ಗಿಣ್ಣಿಗಿಂತ ಈ ರೀತಿ ಸೆಕ್ಕೆ ಗಿಣ್ಣು ಅಂದರೆ ಇಷ್ಟಪಡ್ತೀನಿ. ನಾರ್ಮಲ್ ಗಿಣ್ಣಾದರೆ ಅಷ್ಟು ಇಷ್ಟಪಡೋದಿಲ್ಲ. ನಮ್ಮಮ್ಮವರು ರೊಟ್ಟಿ ಚಪಾತಿಗೆಲ್ಲ ತಿಂತಾರೆ, ಹಂಗೆ ಆದರೂ ತಿಂದ್ಬಿಡ್ತೀನಿ. ರೊಟ್ಟಿ ಚಪಾತಿಗೆಲ್ಲ ತಿನ್ನೋದಿಲ್ಲ ನಾರ್ಮಲ್ ಗಿಣ್ಣಾದರೆ. ಸೆಕೆ ಗಿಣ್ಣಾದರೆ ಮಾತ್ರ 3 ದಿನ ಆದರೂ ತಿಂತೀನಿ. ಸೊ ಇವಾಗ ಈ ರೀತಿ ಬಡಿದ್ಬಿಟ್ಟು ಈ ರೀತಿ ಓಪನ್ ಮಾಡಬೇಕು ಬಾಕ್ಸ್ನ. ಇಲ್ಲಿ ನೋಡಿ, ಬೆಲ್ಲ ಎಲ್ಲ ಕರಗಿದೆ, ಇನ್ನು ಸ್ವಲ್ಪ ಲಾಸ್ಟಲ್ಲಿ ಈ ರೀತಿ ಉಳ್ಕೊಳ್ಳುತ್ತೆ. ಒಳ್ಳೆ ಕೇಕ್ ಥರನೇ ಇದೆ. ಯಾರ್ದಾರ್ದು ಬರ್ತಡೇ ಇದ್ದರೆ ಕೇಕ್ನೇ ಕಟ್ ಮಾಡಿಸ್ಬಿಡ್ಬೋದು. ಆಮೇಲೆ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹೊಸೊಬ್ರಿಗೆ ಸಪೋರ್ಟ್ ಮಾಡಿ. ನಾವು ಹೊಸ್ತು ಹೊಸ್ದಾಗಿ ಏನೇನೋ ಪ್ರಯತ್ನ ಮಾಡ್ತಾಯಿದ್ದೀವಿ. ನೀವು ಒಂದು ಸಲ ನಮ್ಮ ವೀಡಿಯೋಸ್ನ ಓಪನ್ ಮಾಡಿ ನೋಡಿ. ಯಾವಾಗಲೂ ಹಳಬ್ರು ವೀಡಿಯೋಸ್ನೇ ನೋಡ್ತಾ ಇರಬೇಡಿ. ಏನಕ್ಕೆ ಅಂದರೆ ಹೊಸಬ್ರು ವೀಡಿಯೋಸಲ್ಲಿ ಏನಾದರೂ ಹೊಸ್ದಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ. ಸೊ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ನಮಗೆ ವೀಡಿಯೋಸ್ ಮಾಡೋಕ್ಕೆ ಮನಸ್ಸು ಬರುತ್ತೆ. ನೀವು ನಮ್ಮ ವೀಡಿಯೋಸ್ ನೋಡಲಿಲ್ಲ ಅಂದರೆ ಅಯ್ಯೋ ಯಾರೂ ನೋಡ್ತಾನೆ ಇಲ್ವಲ್ಲ, ಮಾಡೋದೇ ಬೇಡ ಅಂತ ಅನಿಸ್ಬಿಡುತ್ತೆ ಕೆಲವೊಂದು ಸಲ. ಸೊ ಹಳಬ್ರೂ ಬೆಳೆಸಿ, ಬೇಡ ಅಂತ ಹೇಳಲ್ಲ, ಅವ್ರ ವೀಡಿಯೋಸು ನೋಡಿ, ಅದ್ರ ಜೊತೆಗೆ ನಮ್ಮ ವೀಡಿಯೋಸು ಸ್ವಲ್ಪ ಓಪನ್ ಮಾಡಿ ನೋಡಿ. ನಾವು ಅವ್ರ ಥರನೇ ನೂರಾರು ಕನಸುಗಳನ್ನ ಇಟ್ಕೊಂಡು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನೀವು ನಮ್ಮ ಚಾನಲ್ನ ನೋಡೋದಲ್ಲದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನಮ್ಮ ಚಾನಲ್ನ, ಆಗ ಅವರು ನೋಡ್ತಾರೆ, ಅದರಿಂದ ನಮಗೂ ಸ್ವಲ್ಪ ಯೂಸ್ ಆಗುತ್ತೆ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.